ಜೊತೆ ಒಪ್ಪಂದ ಆಗಿದೆ ಇವ್ರದೆಲ್ಲ.
ಹ್ಮ್
ಆಸಿಮ್ ಮುನೀರ್ ಜೊತೆ ಕೂತ್ಕೊಂಡು ಏನೋ ಒಂದು ಅಗ್ರಿಮೆಂಟ್ ಮಾಡ್ಕೊಂಡವ್ರೆ.
ಯಾರು?
ಅಂದ್ರೆ ಅಶೋಕ, ಅಶ್ವಥ್ ನಾರಾಯಣ್, ವಿಜಯೇಂದ್ರ ಇವರೆಲ್ಲ. ಏನು ಅಂದ್ರೆ ನಾವು ನಿಮ್ಮ ದೇಶಕ್ಕೆ
ಅಲ್ಲ, ಅವ್ರು ನಾವು ಕರ್ನಾಟಕದಲ್ಲಿದ್ದೀವ ಪಾಕಿಸ್ತಾನದಲ್ಲಿದ್ದೀವ ನಮ್ಗೆ ಅರ್ಥ ಆಗ್ತಿಲ್ಲ ಅಂತ ಅಶೋಕ್ ಮಾತಾಡಿದ್ರು. ಅಂದ್ರೆ ಆ ತರದ ವಾತಾವರಣ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ, ನಿಮ್ ಕಮ್ಯುನಿಟಿ ಕ್ರಿಯೇಟ್ ಮಾಡಿರೋದು ಅಂತ ಹೇಳಿದ್ದವರು.
ಇಲ್ಲ, ಬ್ರ್ಯಾಂಡ್ ಅಂಬಾಸಡರ್ಸ್ ತರ ವರ್ತಿಸ್ತಾ ಇದಾರಲ್ಲ. ಬೆಳಿಗ್ಗೆ ಎತ್ತಿದ್ರೆ ಪಾಕಿಸ್ತಾನ್, ಸಾಯಂಕಾಲ ಎತ್ತಿದ್ರೆ ಪಾಕಿಸ್ತಾನ್, ಮಾತ್ ಬಾಯಿ ತೆಗೆದ್ರೆ ಪಾಕಿಸ್ತಾನ್. ಜೀರ್ಣ ಆಗಲ್ಲ ಊಟ, ಪಾಕಿಸ್ತಾನ್ ಹೇಳಲೇಬೇಕಾ? ಬೇರೆ ಏನಾದ್ರು ಮಾತಾಡ್ರಿ. ಪದೇ ಪದೇ ಎತ್ಬಿಟ್ಟು ಆ ದೇಶಕ್ಕೆ ಹೋಲಿಸಿ ಇವರು ಸಿದ್ದರಾಮಯ್ಯನ ಸರ್ಕಾರ, ತುಗ್ಲಕ್ ಸರ್ಕಾರ, ಏನಿದೆಲ್ಲ ಮಾತು? ಮುಸ್ಲಿಂ ಸರ್ಕಾರ, ಮುಸ್ಲಿಂ ಓಲೈಕೆ, ಮುಸ್ಲಿಂ ಓಲೈಕೆ. ರೇ, ನಾವ್ ಇರೋದೇ ಹದಿನೇಳು ಪರ್ಸೆಂಟ್ ರೀ. ಹದಿನೇಳು ಪರ್ಸೆಂಟ್ ಓಲೈಕೆ ಮಾಡ್ಕೊಂಡು ಯಾರು ಗೂಬೆ ಆದ್ರೂ ಏಯ್ಟಿ ತ್ರೀ ಪರ್ಸೆಂಟ್ಗೆ ಇದ್ ಮಾಡ್ತಾರೇನ್ರಿ? ಇವ್ರು ಇರೋದು ಆರ್ ಎಸ್ ಎಸ್ನವರು, ಈ ಬಿಜೆಪಿನವರು ಬೇಕು ಬೇಕು ಅಂತ ಇದ್ರ ಮೇಲೆ ರಾಜಕಾರಣ.
Umar Sharif
ಅಲ್ಲಿ ಒಂದು ಮಾಮೂಲಿ ಎಲೆಕ್ಷನ್ ಕೂಡ ಗೆಲ್ಲಕ್ಕಾಗಲ್ಲ BJP.
ಓಕೆ,
ತಾಲ್ಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ಗೂ ಒಂದು ಬಾಕ್ಸ್ ಓಪನ್ ಆಗಲ್ಲ ಇವ್ರದ್ದು.
ಕಳೆದ ಬಾರಿ ಕಳೆದ ಬಾರಿ ಕಳೆದ ಚುನಾವಣೆಯಲ್ಲಿ ಜೆ ಡಿ ಎಸ್ನ ನಾಲ್ಕೂವರೆ ಪರ್ಸೆಂಟ್ ಮತಗಳನ್ನ ಬಿಜೆಪಿಯಲ್ಲಿ ಕಸಿದುಕೊಂಡಿದೆ.
ನಾನು ಹೇಳ್ತಿರೋದು election ಗೆಲ್ಲಕ್ಕಾಗಲ್ಲ, Vote ತಗೊಳಕ್ಕೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ವೋಟ್ ತಗೊಳ್ತಾರೆ ರಮಾಕಾಂತ್.
Kind information for your kind information. ಇದೇ ಇದೇ ನಿಮಗೆ ಆ ಕಡೆ ಧ್ವಜ ಆಯಿತು, ಭಗವಾ ಧ್ವಜ ವಿಚಾರ ಆಯಿತು, ನೀವ್ ಹೇಳ್ತಾ ಇದ್ದೀರಿ ಏನು ಮಾಡೋಕ್ಕಾಗಲ್ಲ.
ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕೂಡ ವೋಟ್ ತಗೋತಾರೆ, ಗೆಲ್ಲಕ್ ಸಾಧ್ಯವಿಲ್ಲ.
ನಾಲ್ಕೂವರೆ ಪರ್ಸೆಂಟ್ ಓಟ್ ಬಂತಲ್ರಿ ಅವ್ರಿಗೆ. ಹಾ,
ಆ ವೋಟ್ ಪರ್ಸೆಂಟೇಜ್ ಹೆಚ್ಚಿಸಕ್ಕೆ ಅದೇ ಕರೆಕ್ಟ್ ಹೇಳಿದ್ರಿ ನೀವೇ, ನೀವೇ ಬಾಯ್ಬಿಟ್ಟು ಹೇಳಿದ್ರಿ ನಾಲ್ಕೂವರೆ ಪರ್ಸೆಂಟ್ ಅಲ್ವಾ, ಮುಂದಕ್ಕೆ ಅದು ಎಂಟೂವರೆ ಪರ್ಸೆಂಟ್ ಆಗ್ಬೋದು, ಹನ್ನೆರಡು ಪರ್ಸೆಂಟ್ ಆಗ್ಬೋದು.
ಜೆ ಡಿ ಎಸ್ ನಾಲ್ಕೂವರೆ ಪರ್ಸೆಂಟ್ ವೋಟ್ ಬೇಸ್ ತಮಾಷೆ ಮಾತಲ್ರಿ ರಜಾಕ್, ನಾಲ್ಕೂವರೆ ಪರ್ಸೆಂಟ್ ತಮಾಷೆ ಮಾತಲ್ಲ, ನಾಲ್ಕೂವರೆ ಪರ್ಸೆಂಟ್. ಹೌದು, ಮತ್ತೆ ಹ್ಮ್ ಓಕೆ ಹ್ಮ್
ಹೆಂಗಾಗುತ್ತೆ? ಇದೇ ತರ ಸರ್ಕಾರವನ್ನ ಮುಸಲ್ಮಾನರಿಗೆ ಓಲೈಸಿ ಬಿಂಬಿಸಿ ಇವರೆಲ್ಲ ಮುಸ್ಲಿಂ ಸರ್ಕಾರ ಆಗ್ಬಿಟ್ಟಿದೆ, ಮುಸ್ಲಿಂ ಸರ್ಕಾರ ಆಗ್ಬಿಟ್ಟಿದೆ, ಹಿಂದೂಗಳ ರಕ್ಷಣೆ ಇಲ್ಲ, ಎಲ್ರಿ ರಕ್ಷಣೆ ಇಲ್ಲ. ನೆಮ್ಮದಿಯಾಗಿದ್ದ ರಾಜ್ಯವನ್ನ ಇದು ಸರ್ವಜನಾಂಗದ ಶಾಂತಿಯ ತೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕರ ಜೈನರ ಉದ್ಯಾನ ಅನ್ನೋದನ್ನ ಸ್ಮಶಾನ ಮಾಡಿದಾರಲ್ಲಿ ಇವರೆಲ್ಲ ಸೇರ್ಕೊಂಡು ಪ್ರತಿಯೊಂದು ವಿಷಯದಲ್ಲಿ.
ಫೈನ್. Umar Sharif Ji, Umar Sharif Ji, ಕಾನೂನಿನ ಆಚೆಗೆ ಕಾನೂನಿನ ಆಚೆಗೆ ಧರ್ಮ ಧರ್ಮಗಳು ಏನು ಮಾಡಕ್ ಸಾಧ್ಯ ಇಲ್ವಾ? ಧಾರ್ಮಿಕ ಮುಖಂಡರುಗಳು, ವಿದ್ವಾಂಸರುಗಳು ತಿಳಿ ಹೇಳಕ್ಕಾಗಲ್ವಾ? ತಿಳಿಗೇಡಿಗಳು ಎಲ್ಲ ಕಡೆ ಇರಬಹುದು. ತಿದ್ದುವಂಥ ಕೆಲಸವನ್ನ ಈಗ ಒಂದು ಮನೇಲಿ ಯಾರೋ ತೀಟೆ ಮಾಡ್ತಾ ಇದ್ರೆ ಮಗ ಅಪ್ಪ ಕರೆದು ಬುದ್ಧಿ ಹೇಳ್ತಾನೆ, ಈ ಕೆಲಸ ನಡೆಯಲ್ವಾ, ನಡೀಬಾರ್ದಾ, ಯಾವಾಗ ನಡೆಯೋದು, ಹೋಗ್ಲಿ ನಡೆಯೋದಿದ್ರೆ?
ಈಗ ಆ ಅನೇಕರು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ
ಸುಮಾರು ಕಾನ್ಫರೆನ್ಸಸ್ ನಡೀತಾ ಇದೆ, ಎಲ್ಲಾ ಕಡೆನೂ ನಡೀತಿದೆ.
ಹ್ಮ್ ಹ್ಮ್ ಹ್ಮ್
ಆ ಮುಸ್ಲಿಂ ಮತ್ತೆ ಕ್ರೈಸ್ತರು ಮತ್ತೆ ಹಿಂದೂಗಳು ಎಲ್ಲರೂ ಒಂದೇ ಒಂದು ವೇದಿಕೆಯಲ್ಲಿ ಕೂತ್ಕೊಂಡು ಒಂದು ಸಂವಾದವನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಬೇರೆ ಬೇರೆ ಜಾಗದಲ್ಲಿ ನಡ್ಕೊಂಡು ಬರ್ತಿದೆ.
ಹ್ಮ್
ಬಟ್ ಏನಂದ್ರೆ ಇದು.
ಸಾಕಾಗಲ್ಲ, ಇದು ಸಾಕಾಗಲ್ಲ.
ಹ್ಮ್
ಹಿಂದೂ ಆಗಲಿ ಮುಸ್ಲಿಂ ಆಗ್ಲಿ ಅವರ ನಡುವೆ ಇರುವಂತಹ ಎಲ್ಲೋ ಒಂದ್ ಪರ್ಸೆಂಟ್ ಇರ್ಲಿ, ಇಲ್ಲ ಒಂದು ಐದ್ ಪರ್ಸೆಂಟ್ ಇರ್ಲಿ, ಇಲ್ಲ ಹತ್ತು ಪರ್ಸೆಂಟೇ ಇರ್ಲಿ, ಆ ಆ ಪರ್ಸೆಂಟೇಜ್ ಕೂಡ ನಮ್ಮ ನಮ್ಮ ನಡುವೆ ಅಂತಹ ಒಂದು ಕನ್ಫ್ಯೂಷನ್ ಇರಬಾರ್ದು, ಅಂತಹ ಒಂದು ವಾತಾವರಣ ಇರಬಾರ್ದು.
ಹ್ಮ್ ಹ್ಮ್
ಸೊ ಅದಕ್ಕೆ ಅದನ್ನ ದೂರ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ಬೇಕಾಗಿದೆ.
ಹ್ಮ್ ಹ್ಮ್
ನೋಡಿ, ನಾನು ಹೇಳೋದೇನಂದ್ರೆ ಇವತ್ತಿಗೂ ಮುಸಲ್ಮಾನರಾಗ್ಲಿ ಹಿಂದೂಗಳಾಗ್ಲಿ ಶಾಂತವಾಗಿನೇ ಇದ್ವಿ. ಇವತ್ತಿಗೂ ಎಲ್ಲರೂ ಕೆಲಸ ಮಾಡ್ತಿದ್ವಿ. ಏನೋ ಮೀಡಿಯಾನಲ್ಲಿ ಬರೋದೆಲ್ಲ ನೋಡ್ಕೊಂಡು ಜನರು ಬಂದು ಜಾಸ್ತಿ ಗಾಬರಿ ಆಗ್ತಾ ಇದಾರೆ, ಜನರು ಬಂದು ಬೀದಿಗೆ ಬರ್ತಾ ಇದಾರೆ ಅಂತಿಲ್ಲ. ಬೀದಿಗೆ ಬರೋರು ಯಾರಂದ್ರೆ ಈ ನೆಕ್ಸ್ಟ್ ಡೇ ಬಂದ್ರಲ್ಲ, ಅದೆಲ್ಲ ಒಂದು ಒಂದು ಪಾರ್ಟಿಗೆ ಸೇರಿದವರಾಗಿ ಬಂದಿದ್ದಾರೆ. ಅಂದ್ರೆ bjp ಅವರು ಬಂದಿದ್ದಾರೆ, ಮತ್ತೆ bjp ಗೆ ಯಾರು ಸಾಥ್ ಕೊಡ್ತಾರೋ ಅವರೆಲ್ಲ ಬಂದಿದ್ದಾರೆ. ಸೊ ಆ ಬರೋ ಕಾರಣ ಏನು? ಇವಾಗ ಒಂದು ಪ್ರಾಬ್ಲಮ್ ಆಗಿದೆ, ಎಲ್ಲೋ ಒಂದ್ ಕಡೆ ಒಂದು ಗಲಭೆ ಆಗಿದೆ ಅಂದ್ರೆ ಆ ಗಲಭೆಯನ್ನ ಇನ್ನೂ ಹೆಚ್ಚರಿಸಬೇಕಾ ಇಲ್ಲ ಅದನ್ನ ಕಡಿಮೆ ಮಾಡ್ಬೇಕಾ? ಅದನ್ನ ಕಡಿಮೆ ಮಾಡಕ್ಕೆ ಏನ್ ಮಾಡ್ಬೇಕಾಗಿದೆ? ನಾವು ಬಂದು ಸಂವಾದ ನಡ್ಸ್ಕೊಳ್ಬೇಕಾಗಿರತ್ತೆ. ಇವಾಗ ಅವ್ರು ಏನ್ ಮಾಡಿದ್ದಾರೆ, ಸಂವಾದದ ಕೂಟಕ್ಕೆ ಅವ್ರು ಬಂದೇ ಇಲ್ಲ, ಅದನ್ನ ಬಾಯ್ಕಾಟ್ ಮಾಡಿದ್ದಾರೆ. ಮುಸಲ್ಮಾನರು ಬಂದಿದ್ದಾರೆ, ಅಲ್ಲಿ ಮುಸಲ್ಮಾನರ ಲೀಡರ್ಸ್ ಎಲ್ಲ ಬಂದಿದ್ದಾರೆ, ಆದ್ರೆ ಹಿಂದೂ ಲೀಡರ್ಸ್ ಅದನ್ನ ಬಾಯ್ಕಾಟ್ ಮಾಡಿದ್ದಾರೆ. ಸೊ ಇದರಿಂದ ಏನು ಅವರು ಏನ್ ಲಾಭ ಪಟ್ಕೊಳ್ಬೇಕಂತಿದ್ದಾರೆ ನೋಡಿ. ನಾವು ಅರ್ಥ ಮಾಡ್ಕೊಳ್ಬೇಕೇನಂದ್ರೆ ನಮ್ಮಲ್ಲಿ ಒಂದು ಪರ್ಸೆಂಟ್ ಆಗ್ಲಿ ಇಂದ ಐದು ಪರ್ಸೆಂಟ್ ಆಗ್ಲಿ ತಪ್ಪು ಮಾಡೋರು ಇದ್ದಾರೆ. ಆದ್ರೆ ಇಡೀ ನೈಂಟಿ ಫೈವ್ ಪರ್ಸೆಂಟ್ ಇಲ್ಲ ನೈಂಟಿ ನೈನ್ ಪರ್ಸೆಂಟ್ ಅದೇ ಮನಸ್ಥಿತಿನಲ್ಲಿ ಇದೆಯಾ? ಇಲ್ಲ. ಸೊ ಹಾಗಾಗಿ ನಾವ್ ಏನ್ ಮಾಡ್ಬೇಕು, ನಮ್ಮಲ್ಲಿ ಇರುವ ತನಕ ಬ್ಲಾಕ್ ಶೀಪ್ ಅನ್ನ ದೂರ ಮಾಡ್ಬೇಕು, ಅವ್ರನ್ನ ಹಿಡಿಬೇಕು, ಅವ್ರಿಗೆ ಶಿಕ್ಷೆ ಕೊಡ್ಬೇಕು. Okay fine. ಆದ್ರೆ ನಮ್ಮಲ್ಲಿ ಏನು ತಪ್ಪೇ ನಡೆಯಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ.
ಅಲ್ಲ, ಇದು ಎಲ್ಲ ಮಲ್ಲಿಕಾರ್ಜುನ್ ಬಾಲದಂಡಿ ಅವರೇ ಮಾಡ್ಬೇಕಾ umar sharif ಜಿ? ಎಲ್ಲಾ ಕೆಲಸ ಮಲ್ಲಿಕಾರ್ಜುನ್ ಬಾಲದಂಡಿ ಇಲ್ಲ ಬೋರ್ಲಿಂಗಯ್ಯ ಇವರೇ ಮಾಡ್ಬೇಕು ಎಲ್ಲಾ ಕೆಲಸಗಳನ್ನು? ಬೆಳಗ್ಗೆ ಎದ್ದು ಇದನ್ನೇ ಮಾಡ್ಕೊಂಡು ಕೂತಿರ್ಬೇಕು ಅವರು.
ಇಲ್ಲ, umar sharif ಮಾಡ್ಬೇಕಾಗಿದೆ, ಉಮರ್ ಶರೀಫ್ಗೆ ಕರ್ತವ್ಯ ಇದೆ, ಅಬ್ದುಲ್ ರಜಾಕ್ ಅವರಿಗೆ ಕರ್ತವ್ಯ ಇದೆ, ಮತ್ತೆ ನಮ್ಮ ಸಾದಿಕ್ ಬಾಷಾಗೆ ಅವ್ರಿಗೂ ಕರ್ತವ್ಯ ಇದೆ, ನಿಮ್ಗೆ ಇದೆ. ನಾವೆಲ್ಲರೂ ಸೇರ್ಕೊಂಡೆ ಈ ಸಮಾಜವನ್ನು ಕಟ್ಟಕ್ಕಾಗತ್ತಲ್ವಾ? ಬರೀ ಪೊಲೀಸ್
ಏನಾಗ್ಬಿಡುತ್ತೆ ಯಾವಾಗ್ಲೂ ಯಾವಾಗ್ಲೂ ಈಗ ಅನೇಕರ ಮನೆಗಳಲ್ಲಿ ನೋಡಿದ್ದೀವಿ, ಇಬ್ರು ಪುಟಾಣಿ ಮಕ್ಕಳು ಕಿತ್ತಾಡ್ಕೊಂಡ್ಬಿಡ್ತಾರೆ ಅಥವಾ ಸ್ಕೂಲ್ಗೆ ಹೋಗೋ ಮಕ್ಕಳು ಕಿತ್ತಾಡ್ಕೊಂಡ್ಬಿಡ್ತಾರೆ. ಮೊದಲೆಲ್ಲ ಹೆಂಗೆ ಅಂದರೆ, ಸಪೋಸ್ ಆ ಮಗು ಒಂದು ಕಿತ್ತಾಡಿದಾನೆ, ಒಂದು ಪ್ರೈಮರಿ ಸ್ಕೂಲ್ ಹುಡುಗ ಕಿತ್ತಾಡಿದಾನೆ ಅಂದರೆ ಅವ್ರ ಅಪ್ಪ ಅಮ್ಮ ಬಂದ್ಬಿಟ್ಟು ಇನ್ನೊಂದು ಮಗು ಹೊಡಿತಿರ್ಲಿಲ್ಲ. ಅವ್ನು ತಪ್ಪಿಲ್ಲ ಅಂದ್ರೆ ಫಸ್ಟ್ ಅವ್ರ ಮಗನ ಹೊಡಿತಾ ಇದ್ರು ಅವರು. ನಾವು ನಾವು ನೋಡಿದೀವಿ ಇದನ್ನ. ತಪ್ಪಿಲ್ಲ ಅಂದ್ರೆ ಫಸ್ಟ್ ಅವ್ರ ಮಗನ ಹೊಡಿತಿದ್ರು, ನೀನ್ ಯಾಕೆ ಹೋಗಿದ್ದೆ ಗಲಾಟೆಗೆ ಅಂತ. ಈಗ ಸ್ವಲ್ಪ ಉಲ್ಟಾ ಆಗ್ಬಿಟ್ಟಿದ್ಯಾ ಅಂತ. ಫಸ್ಟ್ ನಮ್ಮ ಮಕ್ಕಳನ್ನ ನಾವು ಡಿಫೆಂಡ್ ಮಾಡ್ಕೊಂಡ್ಬಿಡೋಣ, ಅವ್ರ ಮಗ ಸರಿ ಇರ್ಲಿಲ್ಲ, ಫಸ್ಟ್ ಅವನೇ ಹೊಡೆದಿದ್ದು, ಫಸ್ಟ್ ಅವನೇ ತೀಟೆ ಮಾಡಿದ್ದು, ಇದು ಶುರುವಾಗಿದ್ಯಾ umar sharif ಜಿ? ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ನಾನು, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ಮಾತನ್ನ. ನಮ್ಮವ್ರು ಮಾಡಿಲ್ಲ, ನಮ್ಮವ್ರು ಹೊಡೆದಿಲ್ಲ, ಅವ್ರಿಗೇನು ಗೊತ್ತಿರ್ಲಿಲ್ಲ, ಅಲ್ಲಿರ್ಲಿಲ್ಲ, ಅವ್ರು ಶಾರ್ಟ್ ಪುಟ್ಟು ಎಕ್ಸ್ಪರ್ಟ್ಸ್ ಅಲ್ಲ, ಜಾವ್ಲಿನ್ ಎಕ್ಸ್ಪರ್ಟ್ಸ್ ಅಲ್ಲ. ನಾವು ಡಿಫೆಂಡ್ ಮೋಡ್ಗೆ ಹೋಗ್ಬಿಟ್ಟಾಗ ಸಹಜವಾಗಿ ಆ ಕಡೆಯಿಂದ ಅಟ್ಯಾಕ್ ಮೋಡ್ಗೆ ಬರ್ಬೇಕಲ್ಲ ಅವರು.
ಕರೆಕ್ಟ್ ಕರೆಕ್ಟ್ ಏನಂದ್ರೆ ನಾವು ಡಿಫೆನ್ಸಿವ್ ಆಗಿ ಹೋಗ್ಬಾರ್ದು, at the same time proof ಇಲ್ಲದೆ ಯಾರ ಬಗ್ಗೆನೂ ಆರೋಪಕ್ಕೆ ಆರೋಪ ಮಾಡಕ್ಕೂ ಹೋಗ್ಬಾರ್ದು. ಇವಾಗ ಇವಾಗ ಅಬ್ದುಲ್ ರಜಾಕ್ ಅವರು ಒಂದ್ ಮಾತು ಹೇಳಿದ್ರು, ಅಂದ್ರೆ ಮುಸ್ಲಿಂ ಅವರು ಅವರು ಕಲ್ತೂರಾಟ ಮಾಡಿಲ್ಲ ಅಂತ ಒಂದ್ ಮಾತು ಹೇಳಿದ್ರು. ಒಂದ್ ವೇಳೆ ಅದು ಸತ್ಯವಾದ್ರೆ ಅದಕ್ಕೆ ನಾವು ನಾವು ಕೂಡ ಘೋಷಣೆ ಮಾಡ್ತೀವಿ, ಹಾ ಇದು ಸತ್ಯವಾದ್ರೆ ಇದಕ್ಕೆ ಪುರಾವೆಗಳು ಇದ್ರೆ ನಾವು ಕೂಡ ಅದನ್ನೇ ಮಾತಾಡ್ತೀವಿ. ಬಟ್ ಇವತ್ತಿಗೆ ಏನ್ ನಡೀತಿದೆ, ಇನ್ವೆಸ್ಟಿಗೇಷನ್ ನಡೀತಿದೆ, ಪೊಲೀಸ್ ಅವರ ತನಿಖೆ ನಡೀತಿದೆ. ಪೊಲೀಸ್ ಅವರು ರಿಪೋರ್ಟ್ ಕೊಟ್ಟ ನಂತರ ನಾವು ಏನೇ ಒಂದು ಒಪಿನಿಯನ್ ಬರ್ಬೋದು. ಇವಾಗ ನಾನು ಒಂದು ಒಪಿನಿಯನ್, ಅಬ್ದುಲ್ ರಜಾಕ್ ಅವರು ಒಂದು ಒಪಿನಿಯನ್, ಮತ್ತೆ ಆರ್ ಅಶೋಕ್ ಅವರು ಅವರು ಒಂದು ಒಪಿನಿಯನ್ ಇಟ್ಕೊಳ್ಳೋಕ್ಕಿಂತ What is the fact ಅಂತ ನೋಡ್ಬೇಕು. ಫ್ಯಾಕ್ಟ್ ಬಂದು ಏನ್ ಸಾಬೀತಾಗತ್ತೋ ಅದೇ ಫ್ಯಾಕ್ಟ್ ಆಗತ್ತೆ.
ಓಕೆ
ಇಲ್ದಿದ್ರೆ ನಾವು ಒಬ್ಬೊಬ್ಬರಿಗೆ ಒಂದೊಂದು ಇಂಟರ್ಪ್ರಿಟೇಷನ್ ಕೊಡ್ತಾ ಹೋದ್ರೆ ಅವರವರಿಗೆ ಬೇಕಾಗಿರೋದನ್ನ ಅವ್ರ ಮುಂದೆ ಇಡ್ತಾರೆ.
ಓಕೆ ಹ್ಞೂ ಫೈನ್, ನಾನು ಮತ್ತಷ್ಟು ಮಾತಾಡ್ತೀನಿ.
ಅಂತದಿರ್ಬಾರ್ದು.
ಅಖಾಡ ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದಮೇಲೆ.